ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. PARIMALA GRANTHAದ ಚಿಂತನೆಯಲ್ಲಿ ದೇವತಾಧಿಕರಣದ ಕೆಲವು ತುಣುಕುಗಳನ್ನು ನಾವು ಈಗಾಗಲೇ ನೋಡಿದ್ವು. ದೇವತೆಗಳ ಸಾಧನೆ ನಡೆಯುವುದು ಕೂಡ ಮನುಷ್ಯ ಲೋಕದಲ್ಲಿಯೇ ಆಗಿದೆ. ಹಿಂದಿನ ಕಲ್ಪದಲ್ಲಿ ಯಾರು ಮನುಷ್ಯರಾಗಿ ತುಂಬ ಚೆನ್ನಾಗಿ ಸಾಧನೆ ಮಾಡಿದ್ದಾರೆ ಅವರು ಈ ಕಲ್ಪದಲ್ಲಿ ಸ್ವರ್ಗಲೋಕದಲ್ಲಿ ದೇವತಾ ಪದವಿಯನ್ನು ಹೊಂದಿದ್ದಾರೆ. ನೋಡಿ, ದೇವತೆಗಳು ಸ್ವರ್ಗಲೋಕದಲ್ಲಿ ಇದ್ದರೂ ಕೂಡ ಮನುಷ್ಯ ಲೋಕದಲ್ಲಿರುವ ಪ್ರತಿಯೊಬ್ಬರಲ್ಲಿಯೂ ಕೂಡ ಅವರು ಒಳಗಡೆ ಇದ್ದು ಕೆಲಸವನ್ನು ಮಾಡಿ ಮಾಡಿಸ್ತಾರೆ. ಅದು ಕೂಡ ಅವರ ಸಾಧನೆಯೇ ಆಗಿದೆ, ದೇವತೆಗಳ ಸಾಧನೆ ಆಗಿದೆ. ಆದರೆ ಇಷ್ಟು ಶಕ್ತಿ ಅವರಿಗೆ ಬರಬೇಕು ಅಂತಂದರೆ ಹಿಂದಿನ ಕಲ್ಪದಲ್ಲಿ ಅವರು ಇಲ್ಲಿದ್ದು ಚೆನ್ನಾಗಿ ಸಾಧನೆ ಮಾಡಿದರು. ಎಲ್ಲ ದೇವತೆಗಳಿಗೂ ಹೀಗೆ ಅಂತ ತಿಳ್ಕೊಳ್ಬೇಡಿ. ಯಾಕೆ ಅಂತಂದರೆ ಇಂದ್ರಾದಿ ದೇವತೆಗಳಲ್ಲಿ ಮಾತ್ರ ಹೀಗೆ. ಚತುರ್ಮುಖ ಬ್ರಹ್ಮದೇವರೆಲ್ಲ ಮನುಷ್ಯರಾಗಿ ಹುಟ್ಟುವ ಸ್ಥಿತಿ ಇಲ್ಲ. ಅವರೆಲ್ಲ ನೇರವಾಗಿ ಅವರು ದೇವತಾ ಪದವಿಯನ್ನು ಹೊಂದುತ್ತಾರೆ. ಉಳಿದ ದೇವತೆಗಳಿಗೆ ಹಾಗಲ್ಲ. ಭಗವಂತ ಏನು ಇದ್ದಾನೆ, ಅವನು ಚಿನ್ಮಯ ಸ್ವರೂಪ, ಸರ್ವತ್ರ ವ್ಯಾಪ್ತ. ಅವನಿಗೆ ಜನನ ಮರಣಗಳೇ ಇಲ್ಲ, ಅವನಿಗೆ ಸಾಧನೆ ಅನ್ನೋದು ಇಲ್ಲ, ಅವನಿಗೆ ಮೋಕ್ಷ ಅನ್ನೋದು ಇಲ್ಲ, ಅವನಿಗೆ ಬಂಧನ ಅನ್ನೋದು ಇಲ್ಲ. ಆದರೆ ಉಳಿದವರೆಲ್ಲರಿಗೂ ಕೂಡ ಬಂಧನ ಅನ್ನುವಂಥದ್ದು ಇದೆ. ಚತುರ್ಮುಖ ಬ್ರಹ್ಮದೇವರಿಗೂ ಇದೆ. ಅವರಿಗೂ ಜನನ ಇದೆ, ಮರಣ ಇದೆ, ಬಂಧನ ಇದೆ. ಎಲ್ಲರೂ ಜೀವರು. ಪರಮಾತ್ಮ ಲಕ್ಷ್ಮೀ ಲಕ್ಷ್ಮೀದೇವಿ ಬಿಟ್ಟರೆ ಉಳಿದ ಎಲ್ಲರೂ ಕೂಡ ನಮ್ಮಂತೆ ಜೀವರು. ಅವರು ದೇವರಲ್ಲ. ದೇವರೇ ಬೇರೆ, ಜೀ ಜೀವ ಬ್ರಹ್ಮ, ಜೀವ ಬ್ರಹ್ಮ, ಬ್ರಹ್ಮ ಅಂದರೆ ಪರಮಾತ್ಮ. ಉಳಿದವರೆಲ್ಲರೂ ಕೂಡ ಜೀವ. ತೃಣಪರ್ಯಂತ, ಹುಲ್ಲಿನ ತನಕ, ಚತುರ್ಮುಖ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿದ್ರೆ ಒಂದು ಹುಲ್ಲು, ಅಲ್ಲಿಯ ತನಕ ಎಲ್ಲರೂ ಜೀವ. ಉಳಿದದ್ದೆಲ್ಲವೂ ಕೂಡ ಜಡ ಪದಾರ್ಥ. ಈಗ ಆ ದೇವತಾ ಪದವಿಯಲ್ಲಿ ಸಾಧನೆ ಏನು ನಡೆಯುತ್ತೆ ಅದು ಚತುರ್ಮುಖ ಬ್ರಹ್ಮದೇವರ ಅನೇಕ ಕಲ್ಪಗಳ ಸಾಧನೆ ನಡೆಯುತ್ತೆ. ಆದರೆ ಮನುಷ್ಯಲೋಕದಲ್ಲಿ ನಡೆಯುವಂತಹ ಸಾಧನೆ ಅದು ಒಂದು ಕಲ್ಪ ಮಾತ್ರ. ಇದು ಕಲ್ಪ ಕಲ್ಪ ಅನ್ನೋ ಒಂದು ಪದವನ್ನು ನಾನಿಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ. ಇದೊಂದು ಟೆಕ್ನಿಕಲ್ ವರ್ಡು, ಅಂದರೆ ಶಾಸ್ತ್ರದಲ್ಲಿ ಮಾತ್ರ ಬಳಸುವಂಥ ಒಂದು ಶಬ್ದ ಇದು. ಚತುರ್ಮುಖ ಬ್ರಹ್ಮದೇವರಿಗೆ ನೂರು ವರ್ಷ ಆದರೆ ಅದನ್ನು ಒಂದು ಮಹಾಕಲ್ಪ ಅಂತ ಕರೀತಾರೆ. ಈಗ ನಮಗೆ ನೂರು ವರ್ಷ ಆದರೆ ಒಂದು ಶತಮಾನ ಅಷ್ಟೇ, ಇನ್ನೇನು ಹೇಳಲ್ಲ ನಾವು. ಆದರೆ ಚತುರ್ಮುಖ ಬ್ರಹ್ಮದೇವರಿಗೆ ನೂರು ವರ್ಷ ಆದರೆ ಅದನ್ನು ಮಹಾಕಲ್ಪ ಅಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅಷ್ಟಕ್ಕೆ ಮುಗಿಲಿಲ್ಲ. ಚತುರ್ಮುಖ ಬ್ರಹ್ಮದೇವರಿಗೆ ಒಂದು ದಿನ ಆದರೂ ಕೂಡ ಅದೊಂದು ಕಲ್ಪ, ಅದನ್ನು ದಿನಕಲ್ಪ ಅಂತ ಕರೀತಾರೆ.
ಚತುರ್ಮುಖ ಬ್ರಹ್ಮದೇವರಿಗೆ ಒಂದು ದಿನ ಅಂದರೆ ಅದನ್ನು ಕೂಡ ಕಲ್ಪ ಅಂತ ಕರಿಬೇಕಾ ಅಂತ ನಿಮ್ಗೆ ಅನ್ನಿಸುತ್ತೆ. ಆದರೆ ಕಾಲಮಾನ ಬೇರೆ, ನಮ್ಮ ಕಾಲಮಾನವೇ ಬೇರೆ, ಅವರ ಕಾಲಮಾನವೇ ಬೇರೆ. ನಮ್ಮ ಕಾಲಮಾನ ಈಗ ಸೆಕೆಂಡು, ನಿಮಿಷ ಅಂತೆಲ್ಲ ನಾವು ವಿಭಾಗಗಳನ್ನ ಮಾಡ್ಕೊಂಡಿದ್ದೀವಿ. ವಾಸ್ತವವಾಗಿ ಅದೆಲ್ಲ ಇತ್ತೀಚೆಗೆ ಬಂದಿದ್ದು, ಪಾಶ್ಚಾತ್ಯದಿಂದ ಬಂದಿದ್ದು. ನಮ್ಮಲ್ಲಿ ಹೇಗೆ ಅಂದರೆ ಗಳಿಗೆ, ವಿಗಳಿಗೆ, ಮುಹೂರ್ತ, ಯಾಮಗಳು, ಪ್ರಹಾರಗಳು, ಇದೆಲ್ಲ ಮೊದಲು ಇದ್ದಿದ್ದ ಶಬ್ದಗಳು. ಇವೆಲ್ಲ ಇತ್ತೀಚೆಗೆ ಇದು ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥ ಒಂದು ಸಂಸ್ಕಾರದಲ್ಲಿ ನಾವು ಸೆಕೆಂಡು, ನಿಮಿಷ, ಗಂಟೆ ಅಂತೆಲ್ಲ ಹೇಳ್ತೀವಿ ನಾವು. ಅದೆಲ್ಲ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಈಗ ಅದು ಮರ್ತೇ ಹೋಗಿದೆ ಎಲ್ರಿಗೂ. ಹೇಗೆ calendar January, February, March, April, May ಬಂದಿದೆಯೋ ಹಾಗೆ ಟೈಮ್ ಕೂಡ ಫುಲ್ಲು ಬೇರೆ ಅವರಿಂದ ಬಂದಿತ್ತು. ನಮ್ಮ ಶಾ ಸಾಂಪ್ರದಾಯಿಕವಾಗಿ ಬಂದಿದ್ದಲ್ಲ. ಮೊದಲೆಲ್ಲ ಇದ್ದಿದ್ದು ಘಳಿಗೆಗಳು, ವಿಘ ವಿಘಳಿಗೆ, ಘಳಿಗೆ, ಮುಹೂರ್ತ, ಇವೆಲ್ಲ ಗ ಇದ್ದ ಒಂದು ಇದು ಇರಲಿ. ಈಗ ಚತುರ್ಮುಖ ಬ್ರಹ್ಮದೇವರಿಗೆ ದಿನ ಅನ್ನೋದಿದೆ. ದಿನ ಅನ್ನೋದು ನಮ್ಮ ನಮ್ಮದೇ ವಿಚಾರ. ಅದು ಒಂದು ದಿವಸ, ಒಂದು ದಿವಸ ಆಯಿತಾ. ಇಲ್ಲಿ ಆ ಒಂದು ದಿನ ಚತುರ್ಮುಖ ಬ್ರಹ್ಮದೇವರಿಗೆ ಆದರೆ ಅದು ಒಂದು ಕಲ್ಪ, ಅಂದರೆ ಒಂದು ದಿನಕಲ್ಪ ಅಂತ ಕರೀತಾರೆ. ಮಹಾಕಲ್ಪ ಅಲ್ಲ, ದಿನಕಲ್ಪ ಅಂದರೆ ಪ್ರಳಯ ಆಗುತ್ತೆ. ನಮ್ಮ ಕಾಲಮಾನಕ್ಕೂ ಚತುರ್ಮುಖ ಬ್ರಹ್ಮದೇವರ ಕಾಲಮಾನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ನಮಗೆ ನಾಲ್ಕುನೂರ ಮೂವತ್ತೆರಡು ಕೋಟಿ ವರ್ಷ ಆದರೆ, ನಾಲ್ಕುನೂರ ಮೂವತ್ತೆರಡು ಕೋಟಿ ವರ್ಷ ಆದರೆ ಚತುರ್ಮುಖ ಬ್ರಹ್ಮದೇವರಿಗೆ ಅದು ಒಂದು ಹಗಲು. ನಮ್ಮ ಪುನಃ ನಾಲ್ಕುನೂರ ಮೂವತ್ತೆರಡು ಕೋಟಿ ವರ್ಷ ಆದರೆ ಚತುರ್ಮುಖ ಬ್ರಹ್ಮದೇವರಿಗೆ ಒಂದು ರಾತ್ರಿ. ಒಟ್ಟು ಎಂಟುನೂರ ಅರವತ್ತ್ನಾಲ್ಕು ಕೋಟಿ ವರ್ಷ ಆಗಬೇಕು ಮನುಷ್ಯ. ನಾವು ಈಗೇನಿಲ್ಲಿ ಕಾಲವನ್ನು ಇಟ್ಕೊಂಡಿದ್ದೀವಿ, ಇದರಂತೆ ನಾವು ಹೇಳಿದ್ರೆ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ವರ್ಷ ಅದು ಚತುರ್ಮುಖ ಬ್ರಹ್ಮದೇವರಿಗೆ ಒಂದು ದಿನ. ಇಷ್ಟು ಆದರೆ ಹದಿನಾಲ್ಕು ಮನ್ವಂತರಗಳಾಗಿರುತ್ತೆ. ಆಗ ಒಂದು ಪ್ರಳಯ ಆಗುತ್ತೆ. ಆ ಮನ್ವಂತರ, ಅದರಲ್ಲೂ ಮನ್ವಂತರ ಪ್ರಳಯಗಳು ಬೇರೆ ಇದೆ. ಒಂದು ಮನ್ವಂತರಾಗಿ ಇನ್ನೊಂದು ಮನ್ವಂತರ ಆಗುವಷ್ಟೊತ್ತಿಗೆ ಒಮ್ಮೆ ಪೂರ್ತಿ ಭೂಮಿ ಫುಲ್ಲು ಖಾಲಿಯಾಗಿ ಮತ್ತೆ ಫಿಲ್ ಆಗುತ್ತೆ. ಅದು ಬಿಡಿ, ಅದು ವಿಚಾರ ಇನ್ನೊಮ್ಮೆ ನೋಡೋಣ. ಈಗ ಚತುರ್ಮುಖ ಬ್ರಹ್ಮದೇವರ ಪ್ರತಿಯೊಂದು ದಿನಗಳಲ್ಲೂ ಕೂಡ ಹೀಗೆ ಮಹಾಪ್ರಳಯ ಆಗುತ್ತೆ. ಇದನ್ನು ದಿನಕಲ್ಪ ಅಂತ ನಾವು ಕರಿತೀವಿ. ಈ ಒಂದೊಂದು ದಿನಗಳಲ್ಲೇ ಕೆಲವರಿಗೆ ಸಾಧನೆ ಆಗೋಗ್ಬಿಡುತ್ತೆ. ಚತುರ್ ಮನುಷ್ಯರಿಗೆ ಒಂದು ದಿನದಲ್ಲೇ ಸಾಧನೆ ಆಗೋಗ್ಬಿಡುತ್ತೆ. ಆದರೆ ದೇವತೆಗಳಿಗೆ ಚತುರ್ಮುಖ ಬ್ರಹ್ಮದೇವರು ಅದೆಷ್ಟೋ ಕಲ್ಪಗಳಲ್ಲಿ ಸಾಧನೆ ಆಗಬೇಕು.
ಹೀಗೆ ನಮ್ಮ ಕಾಲಮಾನಕ್ಕೂ ಚತುರ್ಮುಖ ಬ್ರಹ್ಮದೇವರ ಕಾಲಮಾನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆ ಚತುರ್ಮುಖ ಬ್ರಹ್ಮದೇವರ ಕಾಲಮಾನದಲ್ಲಿ ನೂರು ವರ್ಷಗಳು ಆದರೆ ಆವಾಗ ಚತುರ್ಮುಖ ಬ್ರಹ್ಮದೇವರಿಗೆ ನೂರು ವರ್ಷ ಆದಂತೆ. ಅಂದರೆ ಅದು ನಮ್ಮ ಲೆಕ್ಕಕ್ಕೆ ಸಿಗಲ್ಲ ಮನುಷ್ಯಮಾನದಂತೆ. ಹೀಗೆ ಸಾಧನೆಯ ಕಾಲಗಳಲ್ಲಿ ವ್ಯತ್ಯಾಸ ಬರುತ್ತೆ. ದೇವತೆಗಳ ಕಾಲ ಬೇರೆ, ಚತುರ್ಮುಖ ಬ್ರಹ್ಮದೇವರ ಕಾಲ ಬೇರೆ, ದೇವತೆಗಳ ಕಾಲ ಬೇರೆ. ದೇವತೆಗಳ ಕಾಲ ನಾವು ಚಾತುರ್ಮಾಸ್ಯ ವ್ರತ ಮಾಡ್ತೀವಿ ನೋಡಿ. ಚಾತುರ್ಮಾಸ್ಯ ವ್ರತ ಅಂದರೆ ನಾಲ್ಕು ತಿಂಗಳು. ಆ ನಾಲ್ಕು ತಿಂಗಳು ದೇವತೆಗಳಿಗೆ ಸುಮಾರು ಒಂದು ಎಂಟು ಗಂಟೆ, ಅಂದರೆ ಅವರು ರಾತ್ರಿಯ ಕಾಲ ಅದು. ಉಳಿದೆಲ್ಲ ಅಂದರೆ ನಮಗೆ ಒಂದು ವರ್ಷ ಆದರೆ ದೇವತೆಗಳಿಗೆ ಒಂದು ದಿನ ಆಗುತ್ತೆ. ನಮಗೆ ಚಾತುರ್ಮಾಸ್ಯ ಕಾಲ ದೇವತೆಗಳು ಒಂದು ಎಂಟು ಗಂಟೆ ಕಾಲ. ಈ ದೇವತೆಗಳ ಕಾಲಮಾನವೇ ಬೇರೆ. ನಾವು ಒಂದು ವರ್ಷದ ಸಾಧನೆ ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಆಗುತ್ತೆ. ಆ ಭಗವಂತ ಏನು ಮಾಡ್ತಾನೆ ಅಂತಂದರೆ, ದೇವತೆಗಳ ಕಾಲಮಾನದಲ್ಲಿಯೂ ಅವನು ಹಾಗೆ ಅನುಗ್ರಹವನ್ನು ಮಾಡ್ತಾನೆ, ಅದರಂತೆ ಅವನು ಇರ್ತಾನೆ. ನಮ್ಮ ಕಾಲಮಾನದಲ್ಲಿ ನಮ್ಮಂತೆ ಇರ್ತಾನೆ. ಈಗ ನಾವು ಮಲಗುವ ಮೊದಲು ನಾವು ದೇವ ಭಗವಂತನಿಗೆ ನಾವು ಜೋಗುಳವನ್ನು ಹಾಡಿ ಮಲಗಿಸ್ತೀವಿ. ಹಾಗೆ ದೇವತೆಗಳು ಜೋಗುಳವನ್ನು ಹಾಡಿ ಮಲಗಿಸ್ತಾರೆ ಅವರ ಚಾತುರ್ಮಾಸ್ಯ ಕಾಲ, ಅಂದರೆ ಅವರ ರಾತ್ರಿಯ ಕಾಲದಲ್ಲಿ. ಆವಾಗ ಅವನು ಮಲ್ಕೊಳ್ತಾನೆ, ಅದೇ ಚಾತುರ್ಮಾಸ್ಯ ಕಾಲ. ಹೀಗೆಲ್ಲ ಇದೆ ವಿಚಾರಗಳು. ಇನ್ನೂ ಈ ಕಾಲಮಾನದ ಬಗ್ಗೆ, ಈ ಸಾಧನೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರವನ್ನು ನಾವು ಮುಂದಿನ ಪ್ರವಚನದಲ್ಲಿ ತಿಳಿಯೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ.